A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಬಿಜಾಪುರ ಜಿಲ್ಲೆಯ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಸಭೆಯನ್ನು ಇವತ್ತಿನ ದಿವಸ ಆಯೋಜನೆ ಮಾಡಿದ್ದೀವಿ. ನಮ್ಮ ನೆಚ್ಚಿನ ನಾಯಕರು, ರಾಜ್ಯ ಸಂಚಾಲಕರಾದಂಥ ಶ್ರೀಯುತ BN ವೆಂಕಟೇಶಣ್ಣನವರು ಈ ಜಿಲ್ಲೆಗೆ ಆಗಮಿಸಿದ್ದಾರೆ. ಇಲ್ಲಿ ಬಂದದ ಉದ್ದೇಶ ಏನಪ್ಪ ಅಂತಂದ್ರೆ, ಇಡೀ ಮೊನ್ನೆ ನಡೆದಂಥ ರಾಜ್ಯ ಸಮಿತಿ ಸಭೆಯಲ್ಲಿ ನಮ್ಮ ರಾಜ್ಯ ಸಂಚಾಲಕರು ಹೇಳಿದ ಹಾಗೆ ಈ ಎಲ್ಲ ಜಿಲ್ಲೆಗಳಲ್ಲಿ ನಾನು ಸಂಚಾರ ಮಾಡ್ತೀನಿ, ಎಲ್ಲ ಜಿಲ್ಲಾ ಸಮಿತಿಗಳ ಜೊತೆಗೆ ನಾನು ಚರ್ಚೆ ಮಾಡ್ತೀನಿ, ಜಿಲ್ಲಾ ಸಮಿತಿಯ ಎಲ್ಲೆಲ್ಲಿ ರಚನೆ ಆಗಿಲ್ಲ ಅಲ್ಲೆಲ್ಲ ರಚನೆ ಮಾಡೋಣ ಮತ್ತು ಜಿಲ್ಲಾ ಪದಾಧಿಕಾರಿಗಳ ಜೊತೆಗೆ ಭೇಟಿಯಾಗಿ ಏನಿವತ್ತು ನಾವು ಬರ್ತಕ್ಕಂಥ ನವೆಂಬರ್ 26ನೇ ತಾರೀಕಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ನವೆಂಬರ್ 26ರಂದು ಒಂದು ಬೃಹತ್ ರಾಜ್ಯ ಮಟ್ಟದ ಸಮಾವೇಶವನ್ನು ಹಾಕ್ಕೊಂಡಿದ್ವಿ. ಆ ನಿಮಿತ್ತವಾಗಿ ಇವತ್ತು ಬಿಜಾಪುರ ಜಿಲ್ಲೆಗೂ ಆಗಮಿಸಿದ್ದಾರೆ ನಮ್ಮ ನಾಯಕರು. ಇದಕ್ಕಿಂತ ಮುಂಚೆ ಬಳ್ಳಾರಿಯಲ್ಲಿ ಮತ್ತು ಯಾದಗಿರಿಯಲ್ಲಿ ಮತ್ತು ವಿಜಯನಗರ ಜಿಲ್ಲೆಗೆ, ಅದೇ ಅಲ್ಲದೆ ಗುಲ್ಬರ್ಗ ಜಿಲ್ಲೆಯಲ್ಲಿಯೂ ಕೂಡ ನಮ್ಮ ಸಂಚಾಲಕರು, ರಾಜ್ಯ ಸಂಚಾಲಕರು VN ವೆಂಕಟೇಶಣ್ಣನವರು ಎಲ್ಲ ಕಡೆಯೂ ಸಂಚಾರ ಮಾಡಿ ಬಿಜಾಪುರ ಜಿಲ್ಲೆಗೆ ಇವಾಗ ಆಗಮಿಸಿ ಈ ಕಾರ್ಯಕರ್ತರೊಂದಿಗೆ ಇವತ್ತಿನ ದಿವಸ ಒಂದು ಸಮಾಲೋಚನೆ ಮಾಡಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಏನು ಹಿಂದಿರ್ತಕ್ಕಂಥ ಭೀಮವಾದ ದಲಿತ ಸಂಘರ್ಷ ಸಮಿತಿ ಅಂತ ನಮ್ಮ ಸಂಘಟನೆ ಹೆಸರಿತ್ತು, ಅದನ್ನು ಸ್ವಲ್ಪ ಮಟ್ಟಿಗೆ ತಿದ್ದುಪಡಿ ಮಾಡಿ, ಯಾಕೆಂದರೆ ಈ ರಾಜ್ಯದಲ್ಲಿ ಯಾರ್ಯಾರು ಭೀಮವಾದಿಗಳದಾರೋ, ಯಾರ್ಯಾರು ಭೀಮವಾದವನ್ನು ಯಾರ್ಯಾರು ಉಂಡಿದಾರಲ್ಲ ಅವರೆಲ್ಲರೂ ಭೀಮ ಮಾರ್ಗದಲ್ಲೇ ಹೋಗೋಣ ಅಂತ ಏಕೆಂದ್ರೆ ಒಂದು ಮಹತ್ವದಂಥ ತೀರ್ಮಾನ ತೆಗೆದುಕೊಂಡು ಸಂಘಟನೆ ಹೆಸರನ್ನು ಸಣ್ಣದಾಗಿ ಒಂದು ತಿದ್ದುಪಡಿಯನ್ನು ಮಾಡ್ಕೊಂಡಿದ್ದೀವಿ. ಅದೇನಪ್ಪ ಅಂತಂದ್ರೆ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗ ಅಂತ ಏಕೆಂದ್ರೆ ಉದ್ದೇಶ ಯಾರ್ಯಾರು ಭೀಮವಾದಿಗಳಿದ್ವಿ ಅವರೆಲ್ಲರೂ ಇನ್ಮೇಲೆ ರಾಜ್ಯದಲ್ಲಿ ಭೀಮ ಮಾರ್ಗದಲ್ಲಿ ಸಾಗೋಣ ಅಂತ ಏಕೆಂದ ಒಂದು ಅದ್ಭುತವಾದಂತಹ ಒಂದು ವಿಚಾರಗಳನ್ನ ಇಟ್ಕೊಂಡು ಕೆರಿಂದ ಭೀಮ ಮಾರ್ಗದಲ್ಲಿ ಸಾಗ್ತಾ ಇದ್ದೀವಿ.
ಇದು ಕಾರ್ಯಕ್ರಮ ಯಾವ್ಯಾವ ಊರದಲ್ಲಿ ಈ ಕಾರ್ಯಕ್ರಮ ಯಾವ್ಯಾವ ಊರದಲ್ಲಿ ನಡೀತದೆ ನಿಮಗೆ?
ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನು ಮತ್ತು ಫುಲೆ ಶಾಹು ಮಹಾರಾಜರ ವಿಚಾರಧಾರೆಗಳನ್ನು, ಸಾವಿತ್ರಿಬಾಯಿ ಫುಲೆ ಅವರ ತ್ಯಾಗ, ರಮಾಬಾಯಿ ಅಂಬೇಡ್ಕರ್ ಅವರ ತ್ಯಾಗ ಮತ್ತು ಬಲಿದಾನ, ಅಷ್ಟೇ ಅಲ್ಲನ ನಮ್ಮ ದಲಿತ ಚಳವಳಿಗೆ ಪೂರಕವಾಗಿರ್ತಕ್ಕಂತಹ ಪೆರಿಯಾರ್ ಆಗಿರ್ಬೋದು, ಹಲವಾರು ಮಹಾನ್ ನಾಯಕರ ಒಂದು ಜಯಂತಿಗಳನ್ನು ಮಾಡೋದ್ರ ಜೊತೆಗೆ ಕಾರ್ಯಕರ್ತರಿಗೆ ಒಂದು ಕ್ಯಾಂಪ್ ಮಾಡೋದ್ರ ಮುಖಾಂತರ, ಶಿಬಿರ ಮಾಡೋದ್ರ ಮುಖಾಂತರ ಕಾರ್ಯಕರ್ತರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥದ್ದು, ಕಾರ್ಯಕರ್ತರಲ್ಲಿ ಭೀಮ ಮಾರ್ಗದಲ್ಲಿ ನಾವೆಲ್ಲರೂ ಸಾಗೋಣ ಅಂತಕ್ಕಂಥದ್ದನ್ನು ಮನದಟ್ಟವಾಗಿ ಮೂಡಿಸ್ತಕ್ಕಂಥದ್ದನ್ನು, ಇದೆಲ್ಲವನ್ನು ಇಡೀ ರಾಜ್ಯ ತುಂಬ ಅಲ್ಲ, ಈಗಾಗಲೇ ನಮ್ಮದು 24 ಜಿಲ್ಲೆಗಳಲ್ಲಿ ಭೀಮ ಮಾರ್ಗ ದಲಿತ ಸಂಘರ್ಷ ಸಮಿತಿ ಇದೆ. ಇನ್ಮೇಲೆ ಇನ್ನು ಬಾಕಿ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ನಮ್ಮ ರಾಜ್ಯ ಸಂಚಾಲಕರು ಹೇಳಿದಾಗೆ ಮೈಸೂರು ಭಾಗದಲ್ಲಿರ್ತಕ್ಕಂಥ ಒಂದು 4-5 ಜಿಲ್ಲೆಗಳು ಇವಾಗ ನಮಗೆ ಒಂದು ಸಮಯವನ್ನು ಕೊಟ್ಟಿದ್ದಾರೆ. ಆ ಸಮಯದಲ್ಲಿ ಹೋಗಿ ಅವು ಒಂದು 5 ಜಿಲ್ಲೆಗಳಲ್ಲಿ ಇವತ್ತು ನಾವು ಮಾಡೋದ್ರ ಜೊತೆಗೆ 29 ಜಿಲ್ಲೆಗಳಲ್ಲಿ ಭೀಮ ಮಾರ್ಗ ಸಾಗ್ತದೆ. ಎಲ್ಲ ವಿಚಾರನ ಏನಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗದರ್ಶನದಲ್ಲಿನೇ ಸಾಗೋಣ ಅಂತಕ್ಕಂಥದ್ದೊಂದು ವಿಚಾರ ನಮ್ಮದು ಇದೆ ಸರ್.
ಬಾಗಲಕೋಟದಲ್ಲಿ ಯಾವ ತಾರೀಕಿಗೆ ಫಂಕ್ಷನ್?
ಸರ್,
ಬಾಗಲಕೋಟದಲ್ಲಿ ಒಂದು ಫಂಕ್ಷನ್ ಇದೆ ಅಂತ ಹೇಳಿದ್ರು ಸರ್, ಅದು ಯಾವ ಡೇಟಿಗೆ ಇದೆ?
ನವೆಂಬರ್ 26ನೇ ತಾರೀಕು. ಯಾಕೆ ನಾವು ಅದೇ ಡೇಟಿಗೆ ಇಟ್ಟಿದ್ದೀವಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ 2 ವರ್ಷ 11 ತಿಂಗಳು 18 ದಿವಸಗಳ ಕಾಲ ಸತತವಾಗಿ ತಮ್ಮ ಜೀವನವನ್ನು ತ್ಯಾಗ ಮಾಡಿ ತಮ್ಮ ಜೀವನದಲ್ಲಿ ತಮಗೆ ಬರ್ತಕ್ಕಂಥ ಎಲ್ಲ ರೋಗಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಟುಕೊಂಡು ಆ ಸಂದರ್ಭದಲ್ಲಿ ಅದನ್ನೆಲ್ಲವನ್ನು ಗಣನೆಗೆ ತಗೊಳ್ಳಾರ್ದನ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೇಶ ನಡಿಬೇಕು. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನು ನವೆಂಬರ್ 26ನೇ ತಾರೀಕು 1949 ನವೆಂಬರ್ 26ನೇ ತಾರೀಕಿಗೆ ಈ ದೇಶಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡಿದಂಥ ದಿನ. ಆ ದಿನವನ್ನು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಸಮರ್ಪಣೆ ಮಾಡಿದಂಥ ದಿನವನ್ನು ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾಗಲಕೋಟದ ಕಲಾಭವನದಲ್ಲಿ ನಾವು ರಾಜ್ಯ ಮಟ್ಟದ ಬೃಹತ್ ಸಮಾವೇಶವನ್ನು ನವೆಂಬರ್ 26ನೇ ತಾರೀಕು ಮಾಡ್ತಾಯಿದ್ದೀವಿ ಸರ್.
500 ಮಂದಿಗೆ ಕೆಲಸ ಹಚ್ತೀನಿ ಅಂದ್ರೆ, ನೌಕರಿ ಹಚ್ತೀನಿ ಅಂದರೆ?
ನೌಕರಿ ಅಂತ ಏಕೆಂದಿಲ್ಲ, ನೌಕರಿ ಅಂತಿಲ್ಲ, 500 ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಕೊಡ್ತೀನಿ ಅಂತ ಏಕೆಂದು ಹೇಳಿದ್ರು ಅವರು. ನೋಟ್ಬುಕ್ ಕೊಡ್ತೀನಿ ಅಂತ ಏಕೆಂದ, ಯಾಕಂದ್ರೆ ಈಗಾಗಲೇ ಸುಮಾರು ಒಂದು 8-9 ಸಾವಿರ ವಿದ್ಯಾರ್ಥಿಗಳಿಗೆ ನಮ್ಮ ರಾಜ್ಯ ಸಂಚಾಲಕರಾದ ನಂತರ 8,000 ರಿಂದ 9 ಸಾವಿರ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಗಳನ್ನು ಕೊಡ್ತಕ್ಕಂಥದ್ದು. ಅದ್ರ ಜೊತೆಗೆ ಸುಮಾರು ಸಾವಿರಾರು ಜನರಿಗೆ ಹೆಣ್ಣು ಮಕ್ಕಳಿಗೆ ಹೆರಿಗೆ ಆದಂಥ ಸಂದರ್ಭದಲ್ಲಿ 1,000ಕ್ಕಿಂತ ಹೆಚ್ಚಿಗೆ 3,000 ರೂಪಾಯಿಯನ್ನು ಅವರ ಪೌಷ್ಟಿಕ ಆಹಾರ ಸಲುವಾಗಿ ಕೊಟ್ಟಂಥದ್ದು. ಅಷ್ಟೇ ಅಲ್ದನ ಒಂದು 700-800 ಜನರಿಗೆ ಅಂದರೆ ಸುಮಾರು ಒಂದು 2 ವರ್ಷದಲ್ಲಿ ಅಂತ್ಯ ಸಂಸ್ಕಾರಕ್ಕೂ ಕೂಡ ನಮ್ಮ ರಾಜ್ಯ ಸಂಚಾಲಕರು 3,000 ರೂಪಾಯಿಯನ್ನು ಕೊಟ್ಟಿದ್ದರು. ಇದೇ ಬಿಜಾಪುರದಲ್ಲಿ ತೊರವಿಯಲ್ಲಿ ನಡೆದಕ್ಕಂಥ ಕಾರ್ಯಕ್ರಮ ತಂದೆ ಪೆರಿಯಾರ್ ಅವರ ಹುಟ್ಟುಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಬಿಜಾಪುರದ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಸೇರಿ ತೊರವಿಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮನ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸಂಚಾಲಕರ ಹತ್ರ ಘೋಷಣೆ ಮಾಡಿದರು. ಅಲ್ಲಿ ಹಿಡ್ಕೊಂಡು ಇಲ್ಲಿವರೆಗೂ ಇಷ್ಟು ಕಾರ್ಯಕರ್ತರಿಗೆ, ಕಾರ್ಯಕರ್ತರ ಮನೆಯಲ್ಲಿ ಆದಂತಹ ಒಂದು ಕೆಟ್ಟಗಳಿಗೆ ಆಗಿರ್ಬೋದು, ಸಂತೋಷಗಳಿಗೂ ಕೂಡ ನಮ್ಮ ರಾಜ್ಯ ಸಂಚಾಲಕರು ಹೆಲ್ಪ್ ಮಾಡಿದ್ದಾರೆ ಸರ್. ಸಂಜೀವ್ ಕಾಂಬ್ಳೆ, ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ರಾಜ್ಯ ಸಂಘಟನಾ ಸಂಚಾಲಕರು, ಆಡಳಿತ ವಿಭಾಗ, ಬೆಂಗಳೂರು.
ಎಲ್ಲ ನನ್ನ ವಿಜಯಪುರದ ನನ್ನ ಭೀಮಾ ಮಾರ್ಗದ ದಾರಿಯಲ್ಲಿ ಬಾಬಾ ಸಾಹೇಬರು ಏನು ಅವ್ರ ಕನಸುಗಳಿತ್ತೋ ಆ ದಾರಿಯಲ್ಲಿ ನಾವು ನಡೀತಾಯಿದ್ದೀವಿ. ಇವತ್ತು ಇಡೀ ಜಿಲ್ಲೆಗಳಲ್ಲಿ ನಮ್ಮ ಭೀಮ ಮಾರ್ಗ ಎಲ್ಲ ಪ್ರತಿಯೊಂದು ಮನೆಗಳ ಹತ್ರ ಎಲ್ಲ ಸುಮಾರು ಜನ ನಮ್ಮ ಭೀಮ ಮಾರ್ಗಕ್ಕೆ ಬರ್ತಾಯಿದ್ದಾರೆ. ನಮ್ಮ ಗುರಿ ಏನಂದರೆ, ಬಾಬಾ ಸಾಹೇಬ್ರು ಏನು ಆಸೆ ಇತ್ತೋ ಆ ಆಸೆಗಳನ್ನ ನಮ್ಮ ಆಗಸ್ಟ್ ಮಟ್ಟಿಗೆ ಬಾಬಾ ಸಾಹೇಬ್ರ ಆಸೆಗಳನ್ನ ತೀರ್ಸೋಣ ಅಂತೇಳಿ ನಾವು ಇಡೀ ಜಿಲ್ಲೆಗಳಲ್ಲಿ ಹಳ್ಳಿ ಕಡೆ ಹೊರಟಿದ್ದೀವಿ. ಈ ನಮ್ಮ ನಾಯಕರು ಹೇಳ್ದಂಗೆ ಪ್ರತಿಯೊಂದು ಹಳ್ಳಿಗಳಲ್ಲಿ ಓಡಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಏನು ಬಡತನ ಮಕ್ಕಳಿಗೆ ಬುಕ್ಸು ಅವ್ರಿಗೇನು ಕೊರತೆ ಇದೆ ಆ ಕೊರತೆನ ನಮ್ಮ ಭೀಮಾ ಮಾರ್ಗದಿಂದ ನಾವು ಅದನ್ನು ನೆರವೇರಿಸ್ಬೇಕು ಅಂತೇಳಿ ನಾವು ತೀರ್ಮಾನಗಳು ಹಾಕೊಂಡಿದ್ದೀರಿ. ಯಾಕಂದರೆ ಹೆಚ್ಚಿನ ಬಾಬಾ ಸಾಹೇಬ್ರ ಕನಸು ಇದ್ದೇ ಫಸ್ಟು ಶಿಕ್ಷಣೆ ಕೊಡ್ರಿ ಅಂತೇಳಿ, ಆ ಕನಸಿನಲ್ಲಿ ದಾರಿಯಲ್ಲಿ ಹೋಗೋಣ ಅಂತೇಳಿ ನಾವು ಹೊರಟಿದ್ದೀರಿ. ನಮ್ಮ ಚಳುವಳಿನೇ ಗುರಿ ಏನಪ್ಪ ಅಂದರೆ, ನಾವು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹಳ್ಳಿಗೆ ಹೋಗಿ ಬಡ ಮಕ್ಕಳಿಗೆ ಬುಕ್ಸು ವಿತರಣೆ, ಆಮೇಲೆ ನಮ್ಮ ಚಳುವಳಿನಲ್ಲಿ ಯಾರು ಸಂಘಟನೆ ಮೆಂಬರ್ಶಿಪ್ ಆಗ್ತಾರೋ ಅವ್ರಿಗೆ ಡಿಲಿವರಿ ಆದರೆ 3,000 ರೂಪಾಯಿ ಕೊಡೋಂಥ ಕೆಲಸಗಳು ಮಾಡ್ತಾಯಿದ್ದೀರಿ. ಆಮೇಲೆ ಯಾರನ್ನ ತೀರೋದ್ರೆ ಅವ್ರಿಗೆ 3,000 ರೂಪಾಯಿ ಕೊಡ್ತಾಯಿದ್ದೀರಿ. ಇದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಬಾಗಲಕೋಟೆ ಏನು 26 6ನೇ ತಾರೀಕು ಕಾರ್ಯಕ್ರಮ ಇಟ್ಕೊಂಡಿದ್ದೀರೋ ಆ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 500 ಜನ ಮಕ್ಕಳಿಗೆ ಬುಕ್ಸು ಪೆನ್ನು ಈ ಥರನೇ ಮಾಡ್ತೀರಿ. ಇನ್ನು ನಮ್ಮ ಚಳುವಳಿ ಇನ್ನೂ ಬೆಳಿಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಾಗಿ ನಮ್ಮ ಎಲ್ಲ ಜಿಲ್ಲಾ ಸಂಚಾಲಕರು, ತಾಲೂಕು ಸಂಚಾಲಕರು ಎಲ್ಲರೂ ನಮ್ಮ ಚಳುವಳಿಯಲ್ಲಿ ಮುಂದುವರಿಬೇಕಂತ ಹೇಳ್ತಾ, ಇವತ್ತು ಏನು ವಿಜಯಪುರದಲ್ಲಿ ನಾನು ಕರ್ಸ್ಕೊಂಡು ಎಲ್ಲ ಜಿಲ್ಲೆಗಳಲ್ಲಿ ಓಡಾಡ್ತಾಯಿದ್ದೀರಿ. ನಮ್ಮ ಭೀಮಾ ಮಾರ್ಗದಿಂದ ನನ್ನ ಕರ್ಸ್ಕೊಂಡಿರೋದು ಎಲ್ಲರಿಗೂ ನನ್ನ ಭೀಮಾ ವಂದನೆಗಳು ಹೇಳ್ತಾ, ನನ್ನ ಹೆಸರು ಡಾಕ್ಟರ್ BN Venkatesh, Bengaluru ರಾಜ್ಯ ಸಂಚಾಲಕರು.
ಇವತ್ತಿನ ದಿವಸ ಬಿಜಾಪುರ ಜಿಲ್ಲೆಯ ದಲಿತ ಸಂಘರ್ಷ ಸಮಿತಿಯ ಭೀಮ ಮಾರ್ಗದ ವತಿಯಿಂದ ಎಲ್ಲ ಜಿಲ್ಲಾ ಪದಾಧಿಕಾರಿ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ನಮ್ಮ ರಾಜ್ಯದ ಸಂಚಾಲಕರಾದ BN Venkatesh sir ಅವರು ಮತ್ತು ರಾಜ್ಯ ಸಂಘದ ಸಂಚಾಲಕರಾದಂಥ ಸಂಜೀವನ ಕಂಬಳಿ ಅವರು ಮತ್ತು ನಮ್ಮ ಮಹಿಳಾ ಘಟಕದ ರಾಜ್ಯ ಸಂಘದ ಸಂಚಾಲಕರಾದಂಥ ನಾಗಮ್ಮ ಹೊಕ್ಕೊಂಡಿ ಅವರು ಮತ್ತು ಇನ್ನೊಬ್ಬರ ಮಹಿಳಾ ಘಟಕದ ಸಂಘಟನಾ ಸಂಚಾಲಕರಾದಂಥ ರಿಜ್ವಾನ್ ಫತೇಪುರ್ ಅವರ ಮತ್ತು ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ತಾಲೂಕಾ ಸಂಘಟನಾ ಸಂಚಾಲಕರು ಮತ್ತು ಸಂಚಾಲಕರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನು ಯಶಸ್ವಿ ಮಾಡಿಸಲಾಯಿತು. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದ್ರೆ, ನವೆಂಬರ್ 26/11/2025ರಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬೃಹತ್ತವಾದ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗವನ್ನು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದರ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ತೀರ್ಮಾನ ಮಾಡಲಾಯಿತು. ಅದೇ ರೀತಿಯಾಗಿ ನಮ್ಮ ರಾಜ್ಯ ಸಂಚಾಲಕರಾದಂಥ ಡಾಕ್ಟರ್ BN Venkatesh sir ಅವರು 500 ಮಕ್ಕಳಿಗೆ, ಬಡ ಮಕ್ಕಳಿಗೆ ನೋಟ್ಬುಕ್ಕು ಮತ್ತು ಪೆನ್ಗಳನ್ನು ವಿತರಣೆ ಮಾಡ್ತೇನೆ ಅಂತೇಳಿ ಇದೇ ಸಮಯದಲ್ಲಿ ಹೇಳಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಮಾನದಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನಾವು ಬೃಹತ್ತಾದ ಒಂದು ಸಮಾವೇಶ ಮಾಡೋರಿದ್ದೇವೆ. ಆ ಟೈಮದಲ್ಲಿ ನಮ್ಮ ಬಿಜಾಪುರ ಎಲ್ಲ ತಾಲೂಕದವರಿಗೆ ಮತ್ತು ಎಲ್ಲ ಜಿಲ್ಲಾದವರಿಗೆ ನಾವು ಸ್ಕೂಲ್ ಮಕ್ಕಳಿಗೆ ಬ್ಯಾಗು ಮತ್ತು ನೋಟ್ಬುಕ್ಗಳನ್ನು ವಿತರಣೆ ಮಾಡೋ ಯೋಜನೆ ಹಾಕಿದ್ದೇವೆ. ನಮ್ಮ ಎಲ್ಲ ಬಿಜಾಪುರ ಜಿಲ್ಲೆಯ ರಾಜ್ಯ ಸಂಘದ ಸಂಚಾಲಕರಾದ ಮತ್ತು ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಾದವರ ನೇತೃತ್ವದಲ್ಲಿ ಒಂದು ಸಮಾವೇಶ ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ, ನಾನು ವಿಜಯ್ ಕುಮಾರ್ ಅರಕೇರಿ ಅಂತ, ಬಿಜಾಪುರ ಜಿಲ್ಲೆಯ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ಜಿಲ್ಲಾ ಸಂಚಾಲಕರು.
सबको सलाम और सबको जय भीम। मैं दलित संघर्ष समिति भीम मार्ग में राज्य महिला संचालकी के हुद्दे पर काम कर रही हूँ। और मैं इस पहले दलित संगठन में मैं पहली बात तो यह है, जाति भेदभाव को दूर करना चाहती हूँ। इस संगठन का उद्देश्य ये है, जाति भेदभाव जो भी कर रहे हैं वो जो हमारे देश में वो चले, जात के बारे में इसके बारे में वो सब भी दूर होना। इसलिए क्या है, कौन भी रंदे, हिंदू रंदे, मुस्लिम रंदे, सिख ईसाई कौन भी रंदे, दलित रंदे, सब हमारे भाई बहना चाहिए कर को बोल को ये भी इसमें महिला राज्य संगठन संचालकी करके काम कर रही हूँ।
ಸಂಘಟನೆಯಲ್ಲಿ ಹಾಕೊಂಡಿದ್ದಾರೆ. ಯಾಕಂದ್ರೆ ಬರೀ ನೀವು ಸಂಘಟನೆಗೆ ಬರ್ರಿ, ಸಂಘಟನೆಗೆ ಬರ್ರಿ ಅಂತ ಹೇಳೋದಲ್ಲ, ಸಂಘಟನೆ ಜೊತೆಗೆ ನಮ್ಮ ಸ್ವಾವಲಂಬ ಬದುಕನ್ನು ಕೂಡ ಕಟ್ಕೋಬೇಕು, ನಮಗೆ ಪರಿಹಾರ ಸಿಗ್ತಕ್ಕಂಥದ್ದಾಗಬೇಕು, ನಮಗೆ ಕಷ್ಟದಲ್ಲಿ ಹೆಲ್ಪ್ ಆಗಬೇಕು ಅಂತಕ್ಕಂಥದ್ದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ವೆಂಕಟೇಶ್ ಅವರು ಈ ಯೋಜನೆಯನ್ನು ಕೂಡ ಜಾರಿಗೆ ತಂದಂಥವ್ರು ನಮ್ಮ ನಾಯಕರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಬಂಧುಗಳೇ, ನಾವೆಲ್ಲರೂ ಇನ್ಮೇಲೆ ಬಾಗಲಕೋಟೆ ಕಾರ್ಯಕ್ರಮವನ್ನು ಗುರಿಯಾಗಿರಿಸಿಕೊಂಡು ನಮ್ಮ ಸಂಘಟನೆಗೆ ಸ್ವಾಗತವನ್ನು ಮಾಡಬೇಕು ಅಂತ ನಾನು ಅಲ್ಲಿ ವಿನಂತಿ ಮಾಡ್ಕೋದ್ರ ಜೊತೆಗೆ ಎಲ್ಲರೂ ಚಪ್ಪಾಳೆಯೊಂದಿಗೆ ಎಲ್ಲ ಪದಾಧಿಕಾರಿಗಳನ್ನು ಸ್ವಾಗತ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಎಂಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯಾವ ಇತಿಹಾಸವನ್ನ ಮರ್ತಿದಾರೋ ಅವರು ಈ ಇತಿಹಾಸವನ್ನು ಸೃಷ್ಟಿ ಮಾಡಲು ಸಾಧ್ಯವಿಲ್ಲ. ಹೋಗಬೇಕು, ಬಿಜಾಪುರ ಅದಕ್ಕೆ ಒಂದು ಮಾದರಿ ಆಗಬೇಕು, ಬಿಜಾಪುರ ಜಿಲ್ಲೆ ಒಂದು ಶಕ್ತಿ ಆಗಬೇಕು ಅಂತ ಯಾಕಂದ್ರೆ ನಾನು ಮತ್ತೊಮ್ಮೆ ಎಲ್ಲರಿಗೂ ಹೃದಯ ಎಲ್ಲರಿಗೂ ಹೂ ಮಾಲೆ ಆಗಮಿಸಿದರೆ ಪರಮೇಶ್ವರ ಅವರ ಮಲ್ಲಿಕಾರ್ಜುನ, ನೀವೆಲ್ಲರೂ ಸೇರಿ ಇವತ್ತೊಂದು ಮೀಟಿಂಗ್ ಮಾಡ್ರಿ. ಎಲ್ಲರೂ ಇವತ್ತು ಮಾಡ್ತಾರೋ ನಾಳೆ ಮಾಡ್ತಾರೋ ಮಾಡ್ರಿ. ನೀವು ಜಿಲ್ಲಾ ಪದಾಧಿಕಾರಿಗಳು ಮಾತ್ರ ಮೀಟಿಂಗ್ ಮಾಡ್ರಿ. ಅಂತ ಎಲ್ಲರೂ ಸೇರಿಸಲ್ಲ, ಜಿಲ್ಲಾ ಪದಾಧಿಕಾರಿಗಳು ಮತ್ತು ನಿಮ್ಮಲ್ಲಿರ್ತಕ್ಕಂಥ ರಾಜ್ಯ ಪದಾಧಿಕಾರಿಗಳು ನೀವೆಲ್ಲರೂ ಕೂಡ ಮೀಟಿಂಗ್ ಮಾಡ್ರಿ. ಮೀಟಿಂಗ್ ಮಾಡ್ಕೊಂಡು ಯಾವ ರೀತಿ ವ್ಯವಸ್ಥೆ ಮಾಡ್ತಕ್ಕಂಥದ್ದನ್ನ ಬಿಜಾಪುರದಿಂದ ಬಾಗಲಕೋಟೆ ಕಾರ್ಯಕ್ರಮಕ್ಕೆ ಜನರು ಹೆಂಗೆ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಕೂಡ ಆಲೋಚನೆ ಮಾಡಿಕೊಂಡ ನೀವು ಇನ್ಮೇಲೆ ವೆಂಕಟೇಶ್ವರನು ಬರೋಕ್ಕಾಗಲ್ಲ, ನಮಗೂ ಬರೋಕ್ಕಾಗಂಗಿಲ್ಲ. ಯಾಕಂದ್ರೆ ನಾವು ಈ ಬಾಗಲಕೋಟೆ ಕಾರ್ಯಕ್ರಮದಲ್ಲಿ ಪೂರ್ತಿ ಬಿಜಿ ಆಗ್ತಕ್ಕಂಥದ್ದಾಗ್ತದ. ಅದಕ್ಕೆ ದಯವಿಟ್ಟು ಆ ಬಾಗಲಕೋಟೆ ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ಒಂದು ಸಣ್ಣ ಅಂತ ತಿಳ್ಕೊಂಡು ನಾನು ಹೇಳಕ್ಕೆ ಎಲ್ಲರಿಗೂ ಇಷ್ಟಪಡ್ತೀನಿ. ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ಬಂಧುಗಳೇ, ನಮ್ಮ ಸಂಘಟನೆಗೆ ಸ್ವಾಗತವನ್ನು ಮಾಡಬೇಕು ಅಂತ ಯಾಕಂದ್ರೆ ನಾವಲ್ಲಿ ವಿನಂತಿ ಮಾಡ್ಕೋದ್ರ ಜೊತೆಗೆ ಎಲ್ಲರೂ ಚಪ್ಪಾಳೆಯೊಂದಿಗೆ ಎಲ್ಲ ಪದಾಧಿಕಾರಿಗಳನ್ನು ಸ್ವಾಗತ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಎಂಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯಾವ ಇತಿಹಾಸವನ್ನು ಮರೆತಿದ್ದಾರೋ ಅವರು ಈ ಇತಿಹಾಸವನ್ನು ಸೃಷ್ಟಿ ಮಾಡಲು ಸಾಧ್ಯವಿಲ್ಲ. ಹೋಗಬೇಕು, ಬಿಜಾಪುರ ಅದಕ್ಕೆ ಒಂದು ಮಾದರಿ ಆಗಬೇಕು, ಬಿಜಾಪುರ ಜಿಲ್ಲೆ ಒಂದು ಶಕ್ತಿ ಆಗಬೇಕು ಅಂತ ಯಾಕಂದ್ರೆ ನಾನು ಮತ್ತೊಮ್ಮೆ ಎಲ್ಲರಿಗೂ ಹೃದಯ ಎಲ್ಲರಿಗೂ ಹೂ ಮಾಲೆ.
ಸ್ವಲ್ಪ ಈ ಕಡೆ ಲಕ್ಷ.
ಜಿಂದಾಬಾದ್, ಜಿಂದಾಬಾದ್, ಭೀಮ ಮಾರ್ಗ ಜಿಂದಾಬಾದ್, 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 ಜಿಂದಾಬಾದ್. ಹಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಿಎಸ್ಎಸ್ ಭೀಮ ಮಾರ್ಗಕ್ಕೆ, ಡಿಎಸ್ಎಸ್ ಭೀಮ ಮಾರ್ಗಕ್ಕೆ, ಡಿಎಸ್ಎಸ್ ಭೀಮ ಮಾರ್ಗಕ್ಕೆ.
ಕೂಡ ಆಗಮಿಸಿದರೆ ಪರಮೇಶ್ವರ ಅವರ ಮಲ್ಲಿಕಾರ್ಜುನ, ನೀವೆಲ್ಲರೂ ಸೇರಿ ಇವತ್ತೊಂದು ಮೀಟಿಂಗ್ ಮಾಡ್ರಿ. ಎಲ್ಲರೂ ಇವತ್ತು ಮಾಡ್ತಿರೋ ನಾಳೆ ಮಾಡ್ತಿರೋ ಮಾಡ್ರಿ. ನೀವು ಜಿಲ್ಲಾ ಪದಾಧಿಕಾರಿಗಳು ಮಾತ್ರ ಮೀಟಿಂಗ್ ಮಾಡ್ರಿ. ನೀವು ಎತ್ತಕ್ಕೆ ಎಲ್ಲರೂ ಸೇರಿಸಲ್ಲ, ಜಿಲ್ಲಾ ಪದಾಧಿಕಾರಿಗಳು ಮತ್ತು ನಿಮ್ಮಲ್ಲಿರ್ತಕ್ಕಂಥ ರಾಜ್ಯ ಪದಾಧಿಕಾರಿಗಳು ನೀವೆಲ್ಲರೂ ಕೂಡಿ ಮೀಟಿಂಗ್ ಮಾಡ್ರಿ. ಮೀಟಿಂಗ್ ಮಾಡ್ಕೊಂಡು ಯಾವ ರೀತಿ ವ್ಯವಸ್ಥೆ ಮಾಡ್ತಕ್ಕಂಥದ್ದನ್ನ ಬಿಜಾಪುರದಿಂದ ಬಾಗಲಕೋಟೆ ಕಾರ್ಯಕ್ರಮಕ್ಕೆ ಜನರು ಹೆಂಗೆ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಕೂಡ ಆಲೋಚನೆ ಮಾಡ್ಕೊಂಡ ನೀವು ಇನ್ಮೇಲೆ ವೆಂಕಟೇಶ್ವರನು ಬರೋಕ್ಕಾಗಲ್ಲ, ನಮಗೂ ಬರೋಕ್ಕಾಗಂಗಿಲ್ಲ. ಯಾಕಂದ್ರೆ ನಾವು ಇನ್ನು ಬಾಗಲಕೋಟೆ ಕಾರ್ಯಕ್ರಮದಲ್ಲಿ ಪೂರ್ತಿ ಬಿಜಿ ಆಗ್ತಕ್ಕಂಥದ್ದಾಗ್ತದ. ಅದಕ್ಕೆ ದಯವಿಟ್ಟು ಆ ಬಾಗಲಕೋಟೆ ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ಒಂದು ಸಂಘ ಅಂತ ತಿಳ್ಕೊಂಡು ನಾನು ಹೇಳಕ್ಕೆ ಎಲ್ಲರಿಗೂ ಇಷ್ಟಪಡ್ತೀನಿ. ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ಬಂಧುಗಳೇ,
ಸ್ವಲ್ಪ ಈ ಕಡೆ ಲಕ್ಷ.
ಜಿಂದಾಬಾದ್, ಜಿಂದಾಬಾದ್, ಭೀಮ ಮಾರ್ಗ ಜಿಂದಾಬಾದ್, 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 ಜಿಂದಾಬಾದ್. ಹಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಿಎಸ್ಎಸ್ ಭೀಮ ಮಾರ್ಗಕ್ಕೆ, ಡಿಎಸ್ಎಸ್ ಭೀಮ ಮಾರ್ಗಕ್ಕೆ, ಡಿಎಸ್ಎಸ್ ಭೀಮ ಮಾರ್ಗಕ್ಕೆ. ಪುಣೇಕರ್ ಬರ್ರಿ ಬೇಗ. ಮುನೀರಾ ಪುಣೇಕರ್ ಯಾರು ಬರ್ರಿ?
2 ನಿಮಿಷ, ದಯವಿಟ್ಟು ಎಲ್ಲ ಸೈಲೆಂಟ್ ಆಗಿರ್ರಿ. ಎಲ್ಲರಿಗೂ ಜಿಲ್ಲಾ, ತಾಲೂಕು, ಹೋಬಳಿ.
ಅದನ್ನ ನಾವು ಮಾಡಿ ಕಳಿಸ್ತೀವಿ. ಯಾರೂ INT ಕಾರ್ಡಲ್ಲಿ ಮಾಡ್ಕೊಡ್ತೀನಿ ಅಂತೇಳಿ ದುಡ್ಡು ಕೊಡೋಕೆ ಹೋಗ್ಬೇಡ್ರಿ. ನಾವೇ ಅದನ್ನು ಫ್ರೀಯಾಗಿ ನಮ್ಮ ಲೀಡರ್ಗಳಿಗೆ ಮಾಡಿಕೊಡ್ತೀವಿ. ನೀವು ಬೇಕಾದರೆ ನಿಮ್ಮ ಕಾರ್ಡ್ಗಳು ನೀವು ಸಪ್ರೇಟಾಗಿ ವಿಸಿಟಿಂಗ್ ಕಾರ್ಡ್ಗಳು ನೀವು ಮಾಡ್ಕೊಬೋದು. ಆಮೇಲೆ ಯಾವುದೇ ಒಂದು ಅಧಿಕಾರಿಗಳ ಹತ್ರ ಹೋಗ್ಬೇಕಂದ್ರೆ ಬ್ಲೂ ಶವಲ್ ಇರಬೇಕು. ಜೈ ಭೀಮ್! ಜೋರಾಗಿ ಹೇಳಿ, ಜೈ ಭೀಮ್, ಜೈ ಭೀಮ ಮಾರ್ಗ. ಎಲ್ಲ ನನ್ನ ಅಣ್ಣ ತಮ್ಮ, ನನ್ನ ಅಕ್ಕ ತಂಗಿಗಳು, ತಾಯಿ, ಎಲ್ಲ ಹೆಣ್ಮಕ್ಳು ಇವತ್ತು ಹೆಚ್ಚಿನ ಸಂಖ್ಯೆಯಾಗಿ ಬಿಜಾಪುರದಲ್ಲಿ ಬಂದಿದ್ದೀರಿ. ನಾವು ಒಂದು 8 ತಿಂಗಳ ಹಿಂದೆ ಬಿಜಾಪುರದಲ್ಲಿ ಕಾರ್ಯಕ್ರಮ ಅಜ್ಜ ಇದ್ದಾಗ ವಿಜಯಪುರದ ಕಾರ್ಯಕ್ರಮ ಮಾಡೋದಲ್ಲಿ ಸುಮಾರು 1,500 ಜನ ಒಂದು ಹಾಲಲ್ಲಿ ಕುತ್ಕೊಂಡು ನಾವು ಫಂಕ್ಷನ್ ಮಾಡಿದ್ರಿ. ಇವತ್ತು ಭೀಮವಾದ ಇಡೀ ಜಿಲ್ಲೆಗಳಲ್ಲಿ ಭೀಮವಾದ ಅಂತೇಳಿ ನಾವು ಮಾಡ್ಕೊಂಬಂದ್ರಿ. ಯಾಕಂದರೆ ನಾವು ಚಳುವಳಿಗಳಿಗೆ ಬಂದು ಸುಮಾರು ಒಂದು 28-30 ವರ್ಷ ಆಗಿದೆ. 98ರಲ್ಲೇ ನಾವು ಚಳುವಳಿಗಳಿಗೆ ಬಂದಂಥವ್ರು. ಎಲ್ಲರ ಜೊತೆಯಲ್ಲಿ ಚಳುವಳಿ ಮಾಡ್ಕೊಂಡ್ ಬಂದಿದ್ದೀರಿ. ನಾವೆಲ್ಲ ಒಂದು ಬಡ ಕುಟುಂಬದಿಂದ ಬಂದಂಥವ್ರು. ಯಾಕಂದರೆ ನಾವು ದೇವರುಗಳು ದಿಂಡುಗಳು ಅಂತೇಳಿ ಪೂಜೆ ಮಾಡ್ಕೊಂಡು ಇದ್ದಂಥವ್ರು ನಾವೆಲ್ಲನೂ. ನಾವು ಬಾಬಾ ಸಾಹೇಬರು ಅವ್ರ ಮಖನೂ ನೋಡಿರಲ್ಲ, ಅವರು ನಳ್ಳನ್ನು ನಾವು ಕಂಡಿರಲ್ಲ. ಅಂಥ ದಿನಗಳಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ರನ್ನ ಪೂರ್ತಿ ಮನಸ್ಸು ಪೂರ್ತಿ ನಾವು ಒಪ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ ನಮ್ಮ ಮನೆಯಲ್ಲಿ. ಯಾಕಂದ್ರೆ ಈ ಮಟ್ಟಕ್ಕೆ ನಾವು ಬರ್ಬೇಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ರೆ. ಯಾಕಂದ್ರೆ ನಾವೆಲ್ಲ ಊಟಕ್ಕಿಲ್ದಿರ ಬುಕ್ಸ್ ಕೂಡ ನಮ್ಮ ಕೈಯಾಗ ಯತ್ನ ಇರಲಿಲ್ಲ. ಒಂದು ಬುಕ್ಕಲ್ಲಿ ಹೋಮ್ವರ್ಕ್ ಮಾಡ್ಕೊಂಡು ಮಾಸ್ಟರ್ ಕೈಯಲ್ಲಿ ನಾವು ಹೇಳ್ತೀನಿ ಬಂದಿದ್ದಂಥವ್ರು. ಇವತ್ತು ಇಡೀ ಜಿಲ್ಲೆಗಳಲ್ಲಿ ನಾವು ಕಾರ್ಯಕ್ರಮಗಳು ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೆಲವರು ಭೀಮವಾದ ನಂದೇ, ಭೀಮವಾದ ನಂದೇ ಅಂತಾರೆ. ಅದಕ್ಕೆ ಉತ್ತರ ಸ್ವಲ್ಪ ದಿನಲ್ಲೇ ಯಾರು ಭೀಮ ಮಾರ್ಗ ಯಾರು ಅಂತ ಇಡೀ ಜಿಲ್ಲೆಗಳಲ್ಲಿ ನಮ್ಮ ಜಿಲ್ಲಾ ಸಂಚಾಲಕರು ಇವತ್ತೆಲ್ಲ ಕುಂತಿರೋ ನನ್ನ ಕುಟುಂಬದವರೆಲ್ಲ ನಾನು ಭಾವಿಸ್ತೀನಿ. ಯಾಕಂದ್ರೆ ನಾವು ನಮ್ಮ ಹತ್ರ ಬಂದು ಬಂದು ಗುಂಡುಕಿಲ್ಲ, ಆದರೆ ನಮ್ಮ ಹತ್ರ ಇರೋರು ನಮ್ಮ ಜನ. ಬಾಬಾ ಸಾಹೇಬರ ನರಳಲ್ಲಿ ನಾವು ಬದುಕ್ತಾ ಇದ್ದೀರಿ. ಆ ಬಾಬಾ ಸಾಹೇಬ್ರ ವಿಚಾರಗಳು, ಅವರ ಆಸೆಗಳು ಏನಿದೆ ಆ ದಾರಿಯಲ್ಲಿ ಹೋಗೋಣ ಅಂತೇಳಿ ಇವತ್ತು.
ನಾವು ಪೂರ್ತಿ ಬಾಬಾ ಸಾಹೇಬ್ ನಂಬಿ ನಾವು ವಿಚಾರಗಳನ್ನ ಮಾಡ್ದಂಥವ್ರು. ಯಾಕಂದರೆ ನಾನು ಸ್ಟೇಟ್ ಕಮಿಟಿ ಮೀಟಿಂಗಲ್ಲಿ ಹೇಳಿದ್ದೆ, ಎಲ್ಲ ಜಿಲ್ಲೆಗಳಿಗೂ ಬರ್ತೀನಿ, ಆದರೆ ನೀವು ಹಾಲುಗಳು ಬುಕ್ ಮಾಡಬೇಡ್ರಿ, ಹಳ್ಳಿ ಕಡೆ ಹೋಗೋಣ, ಹಳ್ಳಿ ಜನಾಂಗಗಳ ಕಷ್ಟ ಸುಖನ ಕೇಳೋಣ, ಅಲ್ಲಿ ಹೋಗಿ ಅವ್ರ ಜನಗಳ ನಾನು ಓಸು 12ನೇ ತಾರೀಕು ಸ್ಟೇಟ್ ಕಮಿಟಿ ಮೀಟಿಂಗಲ್ಲಿ ಬೆಂಗಳೂರಲ್ಲಿ ಹೇಳಿದ್ದೆ. ಆದರೆ ನಮಗೆ ದಯವಿಟ್ಟು ಇವತ್ತೆಲ್ಲ ನಮ್ಮ ಹಿರಿಯರು ಕುಂತಿದ್ದೀರಿ, ಮುಂದಿನ ದಿನಗಳಲ್ಲಿ ಐಬಿಗಳು ಹಾಲುಗಳು ಬುಕ್ ಮಾಡಬೇಡ್ರಿ, ಒಂದು 10 ಹಳ್ಳಿ ಒಂದು ಗುಡ್ಸ್ರಿ, ಆ ಎತ್ತಳ್ಳಿ ಓಡಾಡಿ ಆ ಎತ್ತಳ್ಳಿನಾಗ ಏನು ಪ್ರಾಬ್ಲಮ್ ಇದೆಯೋ ಅದನ್ನು ತಿಳ್ಕೊಂಡು ನಾವು ಅಲ್ಲೇ ಲೀಡರ್ಗಳನ್ನ ಆಯ್ಕೆ ಮಾಡಿ ಬರೋಂಥ ಕೆಲಸಗಳು ಮಾಡಬೇಕು ಮುಂದೆ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಈ ಸಭೆ ಬಿಟ್ಬಿಡ್ರಿ, ಯಾಕಂದ್ರೆ ನಾವು ಹಳ್ಳಿ ಕಡೆ ರಾತ್ರಿ ನಾನು ಹೊಸಪೇಟೆ ಬಿಟ್ಟು ಬಂದಮೇಲೆ ಬಾಗಲಕೋಟೆಗೆ ಹೋಗಿ ಅಲ್ಲಿಂದ ಬಂದು ಅಂತ ನಮ್ಮ ಲೀಡರ್ಗಳು ಮನೆಗಳಿಗೆ ಹೋದಾಗ ಸುಮಾರು ಆ ಹಳ್ಳಿಗಳು ಆ ಮನೆಗಳು ನೋಡಿದ್ರೆ ನಮಗೆ ಹಳೆ ಜ್ಞಾಪಕ ಬರುತ್ತೆ. ಯಾಕಂದ್ರೆ ನಾವು ಒಂದು ಗುಡಿಸಲಲ್ಲಿ ಬಂದಂಥವ್ರು. ಇವತ್ತು ಗುಡಿಸಲಲ್ಲಿ ಬಂದು ಸುಮಾರು ಬಾಬಾ ಸಾಹೇಬ್ರ ಆಶೀರ್ವಾದದಿಂದ ಸುಮಾರು ಒಂದೆರಡು ಬೆಂಗಳೂರಲ್ಲಿ ಇಡೀ ಚಳುವಳಿಗಳಲ್ಲ, ಯಾರೇ ಬೆಂಗಳೂರಲ್ಲಿ ನಮ್ಮ ಚಳುವಳಿ ಭೀಮವಾದ ಕಾರ್ಯಕ್ರಮ ಮಾಡುವಾಗ 5,000 10,000 ಜನ ಸೇರಿದ್ರೂ ನಾವು ಬಿರಿಯಾನಿ ಮಾಡಿಸಿ ಹಾಕಿದ್ದೀರಿ. ಅವ್ರಿಗೆ ನೀರುಗಳಾಗಲಿ ಊಟ ಆಗಲಿ ಸಹಕಾರ ಮಾಡಿ ಎಲ್ಲರನ್ನೂ ಅವ್ರ ಜಿಲ್ಲೆಗಳಿಗೆ ಕಳಿಸಿದಿರಿ. ಇವತ್ತು ನಂದೇ ಭೀಮವಾದ ಅಂತೇಳಿ ಮೆರೀತವ್ರೆ. ಯಾರನ್ನ ಬೆಂಗಳೂರಲ್ಲಿ ಅವ್ರ ತಾಕತ್ತಿದ್ರೆ ಒಬ್ಬರಿಗೆ ನೀರು ಕೊಡಿಸ್ಲಿ ಅವ್ರು ನೋಡೋಣ. ಬೆಂಗಳೂರಲ್ಲಿ ಯಾರಿಗೂ ಕೊಡ್ಸಲ್ಲ, ಸುಮ್ಮನೆ ಬಿಳು ಶಾಲು ಹಾಕೊಂಡು ನಾನು ಸ್ಟೇಟ್ ಲೀಡ್ರು ಸ್ಟೇಟ್ ಲೀಡ್ರ್ ಅನ್ಕೊಂಡು ಬರ್ತಾವ್ರೆ. ಇಲ್ಲಿಂದ ಯಾರು ಭೀಮವಾದಲ್ಲಿ ಯಾರು ಸ್ಟೇಟ್ ಲೀಡ್ರುಗಳು, ಯಾರು ಇಲ್ಲಿ ಕುಂತಿರೋರು ಎಲ್ಲ ಸ್ಟೇಟ್ ಲೀಡರ್ಗಳೇ. ನಮಗೆ ಇಡೀ ಜಿಲ್ಲೆಗಳಲ್ಲಿ ಪ್ರತಿಯೊಂದು ಮನೆ ಮೇಲೆ ಭೀಮವಾದ ಅಂತೇಳಿ ಬರಿಬೇಕು, ಪ್ರತಿಯೊಂದು ಹಳ್ಳಿಯಲ್ಲಿ ಭೀಮವಾದ ಅಂತೇಳಿ ಗ್ರಾಮ ಸಂಘಗಳು ಇನ್ನು ಮುಂದೆ ನಡಿಬೇಕು. ಇದನ್ನ ನನ್ನ ಆಸೆ ನೀವು ನೆರವೇರಿಸ್ತೀರಿ ಅಂತ ನಾನು ಹೇಳ್ತಾ ಇದ್ದೀನಿ ಎಲ್ಲ ಲೀಡರ್ಗಳಿಗೂ. ಯಾಕಂದ್ರೆ ಭೀಮವಾದ ಎಷ್ಟು 2 ತಿಂಗಳಿಂದ ಎಷ್ಟು ನೋವು ಕೊಟ್ಟಿದ್ದಾರೆ, ಎಷ್ಟು ಹಿಂಸೆ ಬಿಟ್ಟಿದ್ದೀರಿ ನಾವು. ಯಾಕಂದ್ರೆ ನಮ್ಮನೆ ಕುಟುಂಬ ಇದು. 1 ವರ್ಷ ನಾವು ಕೋರ್ಟಲ್ಲಿ ತಿರುಗಾಡಿದಿರಿ ಭೀಮವಾದ ಮಾಡಿ ಬೆಂಗಳೂರಲ್ಲಿ 1 ವರ್ಷ ಕೋರ್ಟಲ್ಲಿ ತಿರುಗಾಡಿ ಅಲ್ಲಿ ಕೇಸ್ ಗೆದ್ದು ನಾವು ಭೀಮವಾದನ ಕಟ್ಟಿದ್ದು. ಆದರೆ ಯಾರೋ ಒಬ್ಬ ಮನುಷ್ಯ ನಾನು ಒಬ್ಬನೇ ಮಾಡಿದ್ದೀನಿ, ನಾನು ಒಬ್ಬನೇ ಮಾಡಿದ್ದೀನಿ ಅಂತಾನೆ. ಅದರ ಉತ್ತರ ಮುಂದಿನ ದಿನಗಳಲ್ಲಿ ಕೊಡ್ತೀರಿ. ಇದು ನಮ್ಮ ಭೀಮ ಮಾರ್ಗ ಪ್ರತಿಯೊಂದು ಮನೆ ಹತ್ರ ಭೀಮ ಮಾರ್ಗ ಬರೀಬೇಕು ಎಲ್ಲ ಲೀಡರ್ಗಳು, ತಾಲೂಕರು, ಜಿಲ್ಲೆ, ಹೋಬಳಿ, ಪ್ರತಿಯೊಂದು ಲೀಡರ್ಗಳು ಬರೀಬೇಕು. ಇವತ್ತು ಏನು ಬಿಜಾಪುರದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಓಡಾಡ್ತಾ ಇದ್ದೀರಿ. ಬರೋ ತಿಂಗಳು 26 ಬಾಗಲಕೋಟೆ ಕಾರ್ಯಕ್ರಮ ಇರೋದ್ರಿಂದ ಎಲ್ಲ ತಾಲೂಕಲ್ಲಿ 100-100 ಜನ, ಯಾಕಂದ್ರೆ ಹತ್ರ ಇದೆ ಇದು, ಒಂದು 80 ಕಿಲೋಮೀಟರ್ ಅನಿಸ್ತಾ ಇದೆ ಇಲ್ಲಿಂದ ಎಲ್ಲ ತಾಲೂಕಿಂದ 100-100 ಜನ ನೀವು ಬಾಗಲಕೋಟೆಗೆ ಬರ್ಬೇಕಂತೇಳಿ ವಿಜಯಪುರದವ್ರಿಗೆ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ಆಮೇಲೆ ನಮ್ಮ ಚಳುವಳಿಗಳಲ್ಲಿ ಯಾಕಪ್ಪ ಅಂದರೆ ಫಸ್ಟು ಬಾಬಾ ಸಾಹೇಬ್ರ ಕನಸು ಏನಿತ್ತು ಅಂದರೆ ಎಲ್ಲ ಸಮವಾಗಿ ಸಮಪಾಲು, ಎಲ್ಲರೂ ಹಂಚ್ಕೊಂಡು ತಿನ್ಬೇಕು, ಹಿಂದೂ ಮುಸ್ಲಿಮ್ಸು ಎಲ್ಲ ಒಂದೇ, ಯಾವುದು ಜಾತಿ ಭೇದ ಏನೂ ಇಲ್ಲ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬರು ಹೋರಾಟ ಮಾಡಿ ನಮಗೆ ಸುಮಾರು ದಾರಿಗಳು ನೋಡಿಸ್ಕೊಟ್ಟಿದ್ದಾರೆ. ಅದು ಆ ದಾರಿಯಲ್ಲಿ ಹೋಗೋಣ ಅಂತೇಳಿ ನಾವು ತೀರ್ಮಾನಗಳು ತಗೊಂಡಿದ್ದೀರಿ. ಇದೇ 8 ತಿಂಗಳಿಂದ ಬಿಜಾಪುರದಲ್ಲಿ ನಾನೊಂದು 3 ಘೋಷಣೆ ಮಾಡಿದ್ದೆ. ಡೆಲಿವರಿ ಆದರೆ ನಮ್ಮ ಚಳುವಳಿಯಲ್ಲಿ ಮೆಂಬರ್ಶಿಪ್ ಆದರೆ ಡೆಲಿವರಿ ಆದರೆ 3,000 ರೂಪಾಯಿ, ನಮ್ಮ ಚಳುವಳಿಯಿಂದ ಯಾರನ್ನ ತೀರೋದ್ರೆ 3,000 ರೂಪಾಯಿ ಕೊಡ್ತೀರಿ ಅಂತ. ಇವಾಗ ಒಂದು ಹೆಚ್ಚು ಕಡಿಮೆ ಒಂದು 600 ಜನಕ್ಕೆ ಕೊಟ್ಟಿರ್ಬೋದು ಅಂತ ನಾನು ಒಂದು ಲಿಸ್ಟ್ ಮಾಡಿದ್ದೀವಿ ನಾವು. ಯಾಕಂದರೆ
ಜಿಂದಾಬಾದ್ ಜಿಂದಾಬಾದ್ ಭೀಮ ಮಾರ್ಗ ಜಿಂದಾಬಾದ್. ಹೇಳ್ತೀರಿ? ಜಿಂದಾಬಾದ್ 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 ಜಿಂದಾಬಾದ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್ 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 ಜಿಂದಾಬಾದ್. ವೆಂಕಟೇಶಣ್ಣನವರಿಗೆ, ವೆಂಕಟೇಶಣ್ಣನವರಿಗೆ, ಪ್ರತಾಪ್ ಸಿಂಗ್ ಅವರಿಗೆ ಜಿಂದಾಬಾದ್ ಜಿಂದಾಬಾದ್.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.